Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನು ಅಂತ, ನಾಳಿದ್ದು ಬಂದು ಶ್ರಾವಣಿ ಬರ್ತ್ಡೇ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಏನು ಅಂತಂದರೆ, ನಾನು ಡ್ರೈವಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ, ಫೋರ್ ವೀಲರ್ ಡ್ರೈವಿಂಗ್ ಕ್ಲಾಸ್ಗೆ. ನಾನು ಲಾಸ್ಟ್ ಟೈಮ್ RT ನಗರಲ್ಲಿ ಹೋಗಿದ್ದೆ. ಟೂ ವೀಲರ್ ಕಲ್ತ್ಕೊಂಡ್ಬಿಟ್ಟು ಫೋರ್ ವೀಲರ್ 2 ಡೇಸ್ ಮಾತ್ರ ಹೋಗಿ ಬಂದಿದ್ದು. ಸೊ ಅದಕ್ಕೆ ಅರ್ಧದಲ್ಲೇ ಬಿಟ್ಟೆ. ಈಗ ಮತ್ತೆ ಹೋಗ್ತಾ ಇದ್ದೀನಿ. ಎಲ್ಲರೂ ನನಗೆ ಆಲ್ the best ಹೇಳಿ, ಓಕೆನಾ? ಓಕೆ, ಹೋಗ್ತಾ ಇದ್ದೀನಿ. ಆ್ಯಂಡ್ ಮಾರ್ನಿಂಗ್ ಗಿಟಾರ್ ತೊಗೊಂಡೆ, ಅದನ್ನು ವಿಡಿಯೋ ಹಾಕ್ತೀನಿ. ಆರ್ಡರ್ ಮಾಡಿದ್ದೆ ಅಮೆಝಾನಿಂದ. ಯಾರಿಗೆ ಅಂತಂದರೆ ಶ್ರಾವಣಿಗೆ. ಶ್ರಾವಣಿ ಬರ್ತ್ಡೇ ಇದೆ ನಾಳೆದ್ದು. ಸೊ ಅವಳಿಗೆ ಸರ್ಪ್ರೈಸ್ ಆಗಿ, ಅವಳಿಗೆ ರೀಸೆಂಟಾಗಿ ಗಿಟಾರ್ ಮೇಲೆ ತುಂಬ ಇಷ್ಟ ಬಂದಿದೆ, ಒಲವು ಮೂಡಿದೆ. ಸೊ ಅದಕ್ಕೋಸ್ಕರ ಅದು ಅವಳಿಷ್ಟ ಅಂತ ತಿಳ್ಕೊಂಡು ಗಿಟಾರ್ ಆರ್ಡರ್ ಮಾಡಿದ್ದೀನಿ, ಬಂದಿದೆ. ಅದ್ರದ್ದು ವಿಡಿಯೋ ಕೂಡ ಹಾಕ್ತೀನಿ. ಆ್ಯಂಡ್ ಅವಳಿಗೆ ನಾಳೆದ್ದು ನಾನು ಕೊಟ್ಟು ಸರ್ಪ್ರೈಸಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಅವಳ ಬರ್ತ್ಡೇ ಕೇಕು ನಾನೇ ನನ್ನ ಕೈಯಾರ ತಯಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಹಂಗಾಗುತ್ತೋ ಇಲ್ಲ ಅವರು ಡ್ಯಾಡಿ ಹೊರಗಡೆ ಎಲ್ಲಾದರೂ ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾರೋ ಗೊತ್ತಿಲ್ಲ. ಬಟ್ ಹೋಪ್ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ. ಸೊ ನಾನಿವಾಗ ಮಕ್ಕಳು ಬರ್ತಾ ಇದ್ದಾರೆ, ಈಗ ನಾನು ಡ್ರೈವಿಂಗ್ ಕ್ಲಾಸ್ಗೆ ಅಂತ ಹೋಗ್ತಾ ಇದ್ದೀನಿ. ಅದರಲ್ಲಿ ನನ್ನ ಮುದ್ದು ಮಗ, ನನ್ನ ಫೇವ್ರೇಟ್ ಸನ್ ಆಗ್ಬಿಟ್ಟಿದ್ದಾನೆ ನನ್ನ ಅಲೆಕ್ಸು. ನನ್ನನ್ನಂತೂ ಬಿಡೋದೇ ಇಲ್ಲ. ನಾನು ಎಲ್ಲಿರ್ತೀನೋ ಅಲ್ಲೇ ಇರ್ತಾನೆ. ಆ್ಯಂಡ್ ಎವ್ರಿ ಟೈಮು ಅವನಿಗೆ ಅಟೆನ್ಷನ್ ಬೇಕು. ಬಂದು ಬಂದು ಮುಟ್ತಾ ಇರ್ತಾನೆ, ನನ್ನ ಮಾತಾಡಿಸು, ನನ್ನನ್ನು ಲೈಕ್ ಹಿಂಗೆ ಹಿಂಗೆ ಮಾಡು ಅಂತ ಹೇಳ್ತಾ ಇರ್ತಾನೆ. ಸೊ ಹೋಗ್ತಾ ಇದ್ದೀನಿ ಇವಾಗ. ಈಗ ಅವ್ರಿಗೆಲ್ಲ ಊಟ ಹಾಕಿದ್ದಾಯಿತು. ಆ್ಯಂಡ್ ಸಿರಿಗೆ ಸ್ವಲ್ಪ ಮೈ ಹುಷಾರಿಲ್ಲ. ರಾತ್ರಿಯಿಂದ, ನಿನ್ನೆ ಈವ್ನಿಂಗಿಂದ ತುಂಬ ಬೇಜಾರಾಯಿತು. ಅದು ಒಂದು ವಿಷಯ. ಅವಳನ್ನ ರೆಡಿ ಮಾಡಿದ್ದೀನಿ ಬೆಳಗ್ಗಿಂದ. ಎಳ್ನೀರು, ಐಸ್ ಕ್ಯೂಬ್ಸ್ ಹಾಕಿ ನಾನೇ ಅವಳಿಗೆ ಫೀಡ್ ಮಾಡಿ ಸ್ವಲ್ಪ ಕಡಿಮೆ ಆಗಿದೆ. ಸೊ ನನಗಿವಾಗ ಸ್ವಲ್ಪ ಸಮಾಧಾನ ಆಗ್ತಿದೆ. ಹಾಸ್ಪಿಟಲ್ಗೆ ಹೋಗಲಿಲ್ಲ ಆ್ಯಂಡ್ ಹೋಗೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಆರಾಮಾಗಿದ್ದಾಳೆ ಇವಾಗ. ಹೋಗ್ತಾ ಇದ್ದೀನಿ, ಮಕ್ಕಳು ಬರ್ತಾ ಇದ್ದಾರೆ. ಅವನಿಗೆ ಬೇಜಾರಾಗಿದೆ ಈಗ ನಾನು ಹೊರಗೆ ಹೋಗ್ತಾ ಇದ್ದೀನಿ ಅಂತ. ಗುಡ್ಡು, ಅಮ್ಮೋ, ಬಂಗಾರು, ನನ್ನ ಬಂಗಾರಕ್ಕೆ ಏನಾಗಿತ್ತು? ಬಜ್ಜು ಅಲ್ಲಿ ಅಬ್ಬು ಆಗಿತ್ತು. ಅದು ನನ್ನದೇ ಒಂದು ಭಾಷೆ. ಅದು ಪೆಟ್ಟು, ಆಲ್ಮೋಸ್ಟ್ ಪೆಟ್ ಪೇರೆಂಟ್ಸ್ಗಳಿಗೆಲ್ಲ ಕೆಲವ್ರಿಗೆ ಇರುತ್ತೆ ಅದು, ಅವ್ರದ್ದೇ ಆಗಿದ್ದು ಸಪ್ರೇಟ್ ಲ್ಯಾಂಗ್ವೇಜ್ ಅದು. ಅದು ಅವ್ರಿಗೆ ಅವ್ರ ಪೆಟ್ಸ್ಗೆ ಮಾತ್ರ ಅರ್ಥ ಆಗುತ್ತೆ, ಬೇರೆ ಯಾರಿಗೂ ಅರ್ಥ ಆಗಲ್ಲ. ಬೇರೆಯವರೆಲ್ಲ ಅದನ್ನು ಏನು ಹಿಂಗೆ ಮಾತಾಡ್ತಾಳೆ, ಎಂಥ ಕೈಂಡ್ ಆಫ್ ಲ್ಯಾಂಗ್ವೇಜ್ ಇದು ಅಂತ ಅಂದ್ಕೊಳ್ತಾರೆ. ಬಟ್ ನಮಗೆ ಅರ್ಥ ಆಗುತ್ತೆ. ಹೋಗೋಣ. Alex, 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 ನೋಡಿದ್ರಲ್ಲ, ಹಿಂಗೆ ಬರ್ತಾ ಇರ್ತಾನೆ, ಹಿಂಗೆ ಹಿಂಗೆಲ್ಲ ಮಾಡ್ತಾ ಇರ್ತಾನೆ ಬಂದು. ನನಗೆ ಅವ್ನಿಗೆ ಅಟೆನ್ಷನ್ ಬೇಕು ನಂದು. ಡೈಲಿ ಒಂದು ಈ ಥರ ಒಂದು 7-8 ಟೈಮ್ಸ್ ಮಾಡ್ತಾನೆ. ನಂಗೆ ಅದು ತುಂಬ ಇಷ್ಟ ಆಗುತ್ತೆ.
ನಾನೊಂದು 5 ಡೇಸ್ ಬ್ಯಾಕೇ ಆರ್ಡರ್ ಮಾಡಿದ್ದೆ. ಇದಕ್ಕೂ ಮುಂಚೆ 1 ಮಂತ್ 2 ಮಂತ್ಸ್ ಬ್ಯಾಕ್ ಅವಳಿಂದ ಇಂದನೂ ನನ್ನ ಕೇಳ್ತಾನೆ ಇದ್ಲು. ಸೊ ಫೈನಲಿ ಆರ್ಡರ್ ಮಾಡಿದೆ, ಬಂತು. ಸೊ ಈಗ ಹೊರಟ್ವಿ. ಶ್ರಾವಣಿ ಬಂದಳು, ಹಂಗೆ ಶ್ರಾವಣಿನೂ ಕರ್ಕೊಂಡು ಇಲ್ಲೇ ಹತ್ತಿರದಲ್ಲಿ ಒಂದು 1.5 ಕಿಲೋಮೀಟರ್ ದೂರ ಇದೆ, ಅಲ್ಲಿವರೆಗೂ ಟೂ ವೀಲರಲ್ಲಿ ಹೋಗ್ಬಿಟ್ಟು ಅಲ್ಲಿ ಕಲಿಸೋರು ಬರ್ತಾರೆ ಕಾರ್ನ ತೊಗೊಂಡು. ಸೊ ಹೋದ್ವಿ ನಾವು, ಏನೋ ಬಂದ್ವಿ, ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಒಂದು 10 ಮಿನಿಟ್ಸಿಂದ. ಬಂದರು ಅವರು. ಆ್ಯಂಡು ಅದು ಅವ್ರ ಜೊತೆ ಇನ್ನೊಬ್ಬರು ಕೂಡ ಇದ್ದರು. ಫಸ್ಟ್ ಅವ್ರಿಗೆ ಹೇಳ್ಕೊಡ್ತಾಯಿದ್ರು, ಆಮೇಲೆ ನನಗೆ ಹೇಳ್ಕೊಟ್ರು. ಎಕ್ಸ್ಪ್ಲನೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಲೈಕ್ ಹೇಗೆ ಏನು ಅನ್ನೋದು ಕಂಪ್ಲೀಟಾಗಿ ನೀಟಾಗಿ ಹೇಳ್ಕೊಟ್ರು. ಅದೆಲ್ಲ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ನನಗೆ, ಓಕೆ ಇಲ್ಲಿ ಹೋಗ್ಬೋದು ಅಂತ. ಬಟ್ ಎಲ್ಲೋ ಒಂಚೂರು ನನಗೆ ಕಾರು ಓಕೆ ಅನ್ನಿಸ್ಲಿಲ್ಲ. ಇದರಲ್ಲಿ ಕಲ್ತ್ಕೊಳ್ಳೋದು ಈಸಿನೋ ಗೊತ್ತಿಲ್ಲ, ಕಲ್ತಿದ್ದಾರಂತೆ ತುಂಬ ಜನನೇ. ಸೊ ಯಾಕೋ ನನಗೆ ಫಸ್ಟ್ ಡೇನೇ ನೋಡೋಣ ಅಂತ ಅನ್ನಿಸ್ತು. ಸೊ ನಾನು ಈ ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ತಾಯಿಲ್ಲ, ಬೇರೆ ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ತಾಯಿದ್ದೀನಿ. ಅದು ಮುಗಿಸ್ಕೊಂಡು ಹೇರು ಅಪಾಯಿಂಟ್ಮೆಂಟ್ ಇತ್ತು ನಂದು. ಹೇರ್ದು ಬಾಟಾಕ್ಸ್ ಮಾಡಿಸ್ಕೊಂಡೆ ನಾನು, ಹೇರ್ ಕಲರ್ ಮಾಡಿಸ್ಕೊಂಡಿದ್ದೀನಿ. ತುಂಬ ದಿನ ಆಯಿತು hair colour, last time hair ಕಟ್ಟಲ್ಲಿ hair colour ಎಲ್ಲ ಹೊಟ್ಟೋಯ್ತು. ಸೊ ಮತ್ತೆ ನಾನು ಬೊಟಾಕ್ಸ್ ಮಾಡಿಸ್ಕೊಂಡು ಹೇರ್ ಕಲರ್ ಮಾಡಿಸ್ಕೊಂಡಿದ್ದೀನಿ. ಇದು ಮೊದಲು ಬ್ಲಾಂಡ್ ಮಾಡಿದ್ದಾರೆ ನನಗೆ. ಸೊ ನನಗಿದು ಹೈಲೈಟ್ಸ್ ಮಾಡಿದ್ರು. ಇದು ಕಲರ್ ಇಷ್ಟ ಆಯಿತು, ಬಟ್ ಯಾವಾಗಲೂ ಇದನ್ನೇ ಮಾಡಿಸೋದು ಏನಕ್ಕೆ ಅಂತ ಚೇಂಜ್ ಮಾಡಿಸ್ಬೇಕು ಅಂತ ಇನ್ನೊಂದು ದಿನ ತೊಗೊಂಡಿದ್ದೀನಿ ಅಪಾಯಿಂಟ್ಮೆಂಟು, ಲೇಟ್ ಆಯಿತು ಅಂತ. ಸೊ ಅಲ್ಲಿಂದ ಟ್ರೆಂಡ್ಸಿಗೆ ಬಂದ್ವಿ, ಶ್ರಾವಣಿಗೆ ಬಟ್ಟೆ ಕೊಡ್ಸೋಣ ಅಂತ ಹೇಳಿಬಿಟ್ಟು ನಾನು ಆರ್ಡರ್ ಮಾಡಿದ್ದೆ. ಏನಾಗಿದೆ ಅಂದರೆ ನಾನು ಆ ದಿನ ಮನೇಲಿ ಇರಲಿಲ್ಲ. ಸೊ ಅದು ವಾಪಸ್ ಹೋಗ್ಬಿಟ್ಟಿದೆ ಡ್ರೆಸ್ಸು ಆರ್ಡರ್ ಮಾಡಿದ್ದು ಮಿಂತ್ರಲ್ಲಿ. ಸೊ ಅದಕ್ಕೆ ಸರಿ ಇಲ್ಲಿ ಟ್ರೆಂಡ್ಸಲ್ಲಿ ಚೆನ್ನಾಗಿರುತ್ತೆ ಅಂತ ಬಂದ್ವಿ. ನಾವು ಅಂದ್ಕೊಂಡಾಗೆ ಚೆನ್ನಾಗಿದ್ದಿದ್ದೆ ಸಿಕ್ತು. ಅಲ್ಲಿಂದ ಇವತ್ತು ತುಂಬ ದಿನ ಆಯಿತು ಮಟನ್ನು ಮನೇಲಿ ಸಾರು ಮಾಡಿ. ಸೊ ಅದಕ್ಕೆ ತಿನ್ನಬೇಕು ಅನ್ನಿಸ್ತಾ ಇತ್ತು, ಮಟನ್ ತೊಗೊಂಡು ಅಲ್ಲಿಂದ ಹಸ್ಬೆಂಡ್ ಏನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ತಾ ಇದೆ, ಬಾ ಹೋಗೋಣ ಅಂತಂದರು. ನನಗೆ ಈ ಒಂದು ಕಾಂತಿ ಸ್ವೀಟ್ಸಲ್ಲಿ ನನಗೆ ಬಾದಾಮ್ ಕೋಲ್ಡ್ ಮಿಲ್ಕ್ ನಂಗೆ ತುಂಬಾ ಇಷ್ಟ ನನಗೆ. ಸೊ ಅದನ್ನು ಕುಡಿತಾ ಇದ್ದೀವಿ. ಇದು ತುಂಬ ವರ್ಷಗಳಿಂದಾನೇ ನನಗೆ ಇದು ಒಂದು ಫೇವ್ರೇಟು ಈ ಒಂದು ಸ್ವೀಟ್ಸ್ ಶಾಪಲ್ಲಿ. ಸೊ ನನ್ನ ಮಕ್ಳಿಗೆ ಕೂಡ ತುಂಬಾ ಇಷ್ಟ, ಶ್ರಾವಣಿಗೂ ಮೈನಂಗೂ ಚಂದುಗೆ ಮೂವರಿಗೂ ತುಂಬ ಇಷ್ಟ. ಆಮೇಲೆ ಅಲ್ಲಿಂದ ಸ್ವೀಟ್ಸ್ ತೊಗೊಂಡು, ಶ್ರಾವಣಿ ಬರ್ತ್ಡೇ ಅಲ್ಲ ನಾಳೆ, ಸೊ ಮೊದಲನೇ ಹಸ್ಬೆಂಡ್ ಸ್ವೀಟ್ಸು ಅಂದರೆ ಜಾಸ್ತಿ ಲೈಕ್ ನಾನು ಬೇಡ ಅಂತ ಹೇಳಿದೆ, ಇದ್ದರೆ ನಾನೇ ಜಾಸ್ತಿ ತಿಂದ್ಬಿಡ್ತೀನಿ, ಇತ್ತೀಚೆಗೆ ತುಂಬ ತಿಂತಾಯಿದ್ದೀನಿ.
I know ನನ್ನ ಹೇರ್ ತುಂಬ ಸ್ಟ್ರೈಟಾಗಿ ಸ್ಲೀಕ್ ಆಗಿದೆ ಅಂತ ನನಗೆ ಗೊತ್ತು, ಬಟ್ ಇದು ಹೀಗೆ ಇರಲ್ಲ. ಒನ್ ವಾಶ್ ಟು ವಾಶಲ್ಲಿ ಫುಲ್ಲು ನಾರ್ಮಲ್ ಆಗಿರುತ್ತೆ ಆ್ಯಂಡ್ ತುಂಬ ಫ್ರಿಝಿ ಆಗಿರೋದಿಲ್ಲ. ಅದಕ್ಕೋಸ್ಕರನೇ ಲಾಸ್ಟ್ ಟೈಮ್ ನಾನು ಮಾಡಿಸ್ಕೊಂಡು ನನಗೆ ತುಂಬ ಮೇಂಟೆನೆನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಈ ಸಾರಿ ಕೂಡ ಸ್ಟಾರ್ಟಿಂಗ್ ಹಾಕಿರೋ ವಿಡಿಯೋ ನೋಡಿದ್ರಲ್ಲ, ಅದರಲ್ಲಿ ಎಷ್ಟೊಂದು ಮೆಸ್ ಇದೆ ನನ್ನ ಹೇರು ಅಂತ. ಸೊ ನೆಕ್ಸ್ಟ್ ಡೇ ನಾವು ಮಾರ್ನಿಂಗ್ ಲೈಕ್ ಇವತ್ತು ಶ್ರಾವಣಿ ಬರ್ತ್ಡೇ ಮಾರ್ನಿಂಗು ನಾನು ಬಂದೆ. ಮಾರ್ನಿಂಗಾ ಸಾರಿ ಮಧ್ಯಾಹ್ನ ಒಂದು 3 ಗಂಟೆ ಹಂಗೆ ಬಂದೆ. ಮತ್ತು ಕಲರ್ ಚೇಂಜ್ ಮಾಡಿಸ್ಕೊಳ್ಳೋದಕ್ಕೆ. ಯಾವಾಗಲೂ ಸೇಮ್ ಕಲರೇ ಇದೆ, ಬೋರಿಂಗ್ ಆಗಿರುತ್ತೆ. ಸ್ವಲ್ಪ ಚೇಂಜ್ ಮಾಡೋಣ. ರೆಡ್ ಕಲರ್ ನನಗೆ ಸ್ವಲ್ಪ ಡೌಟಲ್ಲೇ ಇತ್ತು, ಬಟ್ ಚೇಂಜ್ ಮಾಡೋಣ, ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಂತ ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂತು. ಬಟ್ ಆದರೆ ನಾನು ಈ ಕಲರ್ನ ತುಂಬ ದಿನ ಇಟ್ಕೊಳ್ಳಲ್ಲ, ನನಗೆ ಆ ಬ್ಲಾಂಡೇ ತುಂಬ ಸೂಟ್ ಆಗುತ್ತೆ ನನಗೆ. ಸೊ ಇದು ಓಕೆ. ಸ್ವಲ್ಪ ಲೈಕ್ ನನಗೆ ಫ್ರಂಟ್ ಪಾರ್ಟಿಷನಲ್ಲಿ ಸ್ವಲ್ಪ ಜಾಸ್ತಿ ಮಾಡಿದ್ರು ಅಂತ ಅನ್ನಿಸ್ತಿದೆ. ಅದು ಬಿಟ್ಟು ತುಂಬಾ ಚೆನ್ನಾಗಿದೆ ಆ ಒಂದು ಸಲೂನಲ್ಲಿ ಸರ್ವಿಸು. ಅದ್ರ ಬಗ್ಗೆ ಡೀಟೇಲಾಗಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ. ಆ್ಯಂಡ್ ಮನೆಗೆ ಬಂದು ಮಟನ್ ಅಡುಗೆ ಮಾಡಿ ಹಸ್ಬೆಂಡ್ ಕೂಡ ಬಂದರು, ಅವ್ರಿಗೂ ಊಟ ಹಾಕ್ಕೊಟ್ಟೆ. ಅವ್ರಿಗೆ ಮಟನ್ ಸಾರು ಅಂದರೆ ತುಂಬಾ ಇಷ್ಟ ಅವ್ರಿಗೆ. ಸೊ ಇಬ್ಬರು, ನಾನು ತಿಂದಾಗಿತ್ತು, ಐಸ್ ಕ್ರೀಮ್ ತಿಂತಾಯಿದ್ದೀನಿ ನಾನು, ತಿನ್ಕೊಂಡು ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಹಸ್ಬೆಂಡ್ ಬರೋ ಟೈಮ್ಗೆ ಒಂದು ಸಾರಿ ಮುಗಿಸ್ಬಿಟ್ಟಿರ್ತೀನಿ. ಅವ್ರು ಬಂದಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ. ನನಗೆ ನಿದ್ದೆ ಬರ್ತಿದೆ ಅಂದರು, ಇಲ್ಲ ಬೇಡ ಕುತ್ಕೋ ಕುತ್ಕೋ ಅಂತಂದರು. ನಾನು ಹಂಗೆ ಮಲ್ಕೊಂಡೆ. ಆಲ್ಮೋಸ್ಟು 12 ಓ ಕ್ಲಾಕ್ವರೆಗೂ ಇಲ್ಲೇ ನೋಡಿದ್ವಿ. ಆಮೇಲೆ 12 ಒಂದು 11:30 ಹಂಗೆ ಶ್ರಾವಣಿನ ಎಬ್ಬಿಸ್ಬಿಟ್ಟು ನೀಟಾಗಿ ಅವಳಿಗೆ ಹೇಳಿದ್ಲು, ಬೇಡ ಮಮ್ಮಿ ಮಾರ್ನಿಂಗ್ ಕಟ್ ಮಾಡೋಣ ಅಂತ. ಬಟ್ ಆದರೂ ಹಸ್ಬೆಂಡ್, ನನಗೂ ತುಂಬ ಲೈಕ್ ಮಲ್ಗೋ ಥರ ಅನ್ನಿಸ್ತಿತ್ತು. ಹಸ್ಬೆಂಡ್ ಬಿಡಲೇ ಇಲ್ಲ, ಇಲ್ಲ ಬೇಡ 12ಗೆ ಕಟ್ ಮಾಡಿಸೋಣ. ಅವರು ಮುಂಚೆಯಿಂದಾನೂ ಇದೇ ಥರನೇ 12 ಕಟ್ ಮಾಡಿಸ್ಬೇಕು, ಮೂರ್ಗೂ ಇದೇ ಥರನೇ, ಏನೇ ಆಗಲಿ 12 ಗಂಟೆಗೆ ಕಟ್ ಮಾಡಿಸ್ಬೇಕು ಅಂತ. ಸೊ ಅವರೇ ಬ್ಯಾಂಗ್ಳೂರು RT Nagar cake Vala, ಇದು ಫೇಮಸ್. ಲೈಕ್ ನಾವು RT ನಗರಲ್ಲಿ ಇದ್ದಾವಾಗಂತೂ ಈ ಒಂದು ಇದರಲ್ಲಿ ತುಂಬ ಕೇಕುಗಳು ತರಿಸ್ತಾ ಇದ್ವಿ. ತುಂಬ ಬರ್ತ್ಡೇ ಕೇಕ್ಗಳಂತೂ ತುಂಬಾ ಚೆನ್ನಾಗಿರುತ್ತೆ ಕೇಕ್ ವಾಲಾದಲ್ಲಿ. ಸೊ ಅಲ್ಲಿಂದ ಹಸ್ಬೆಂಡ್ ಪೇಸ್ಟ್ರಿ ಕೇಕ್ ತೊಗೊಂಡು ಬಂದರು. ಆಮೇಲೆ ವಿಡಿಯೋ ಕಾಲ್ ಮಾಡಿದರು, ಯಾವ ಥರ ಬೇಕು ಏನು ಅಂತ ಹೇಳಿಬಿಟ್ಟು. ಅವನು ಅಲೆಕ್ಸ್ ತುಂಬ ಕಾಟ ಕೊಡ್ತಾ ಇದ್ದಾನೆ. ಸೊ ಯಾವ ಥರ ಬೇಕು ಏನು ಅಂತ ನಾನು ಇದು ಕೇಕ್ ಮೇಲೆ ಡ್ರೆಸ್ ಮಾಡ್ತಾರಲ್ವ ಸ್ವಲ್ಪ, ಅದನ್ನು ತರಿಸಿದ್ದೆ. ತುಂಬ ಚೆನ್ನಾಗಿತ್ತು ಇದು ಅಷ್ಟೇ. ಅದನ್ನು ಒಂದು 6 ಪೀಸ್ ತೊಗೊಂಡು ಬಂದಿದ್ದರು. ನಾನು ನೋಡ್ತಾ ಇದ್ದೀನಿ ಎಲ್ಲಿಡೋದು ಅಂತ. ಹಸ್ಬೆಂಡ್ ಈ ಬರುವಾಗ ತೊಗೊಂಡು ಬಂದರು ಎಲ್ಲನೂ. ಕೇಕ್ ನಾನೇನು ಮುಂಚೆ ತೊಗೊಂಡಿರಲಿಲ್ಲ, ಬಟ್ ಅಲ್ಲಿ ಕೇಕ್ ವಾಲಾದಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಅಲ್ಲಿಂದನೇ ತರಿಸ್ದೆ.
ಇವರಿಬ್ಬರನ್ನೂ ರೂಮಲ್ಲಿ ತೊಗೊಂಡು ಹೋಗಿ ಹಾಕು ಅಂತ ಹೇಳಿದೆ. ಅವರಿಬ್ಬರು ಇರಬೇಕಾಗಿತ್ತು ಬರ್ತ್ಡೇ ಕೇಕ್ ಕಟ್ ಮಾಡುವಾಗ, ಬಟ್ ಇರ್ತಾನೇ ಇಲ್ಲ ಅವರು, ಕೈಯಲ್ಲೂ ಇರೋದಿಲ್ಲ. ತುಂಬಾ ತೀಟೆ ಇದ್ದಾರೆ ಇಬ್ಬರೂ. ಬಟ್ ಅಂಜಿ ಸಿರಿ ಹಾಗಲ್ಲ, ಹೇಳಿದ ಮಾತು ಕೇಳ್ತಾರೆ, ಕುತ್ಕೊಂಡ್ರೆ ಸೈಲೆಂಟಾಗಿ ಕುತ್ಕೊಳ್ತಾರೆ. ಸೊ ಫೈನಲಿ ಈ ಥರ ನೀಟಾಗಿ ರೆಡಿ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಡೆಕೋರೇಟಿವ್ ಆಗಿರಬೇಕಾಗಿತ್ತು, ಬಟ್ ಅವಳಿಗೆ ಅಷ್ಟೊಂದು ಇಷ್ಟ ಇಲ್ಲ ತುಂಬ ಡೆಕೋರೇಟ್ ಮಾಡೋದು, ಅದೆಲ್ಲ ಇಷ್ಟ ಇಲ್ಲ ಅವಳಿಗೆ. ತುಂಬ ಲೈಕ್ ಸಿಂಪಲ್ ಹುಡುಗಿ ಶ್ರಾವಣಿ ಅಂತಲೇ ಹೇಳ್ತೀನಿ. ತುಂಬ ಸಿಂಪಲ್ಲಾಗಿ ಅವಳ ಡ್ರೆಸ್ಸಿಂಗ್ ಸ್ಟೈಲ್ ಆಗಲಿ, ಮತ್ತು ಏನಾದರೂ ಅವಳು ಸೆಲೆಬ್ರೇಷನ್ ಮಾಡೋದಾಗಲಿ, ಇದೆಲ್ಲ ತುಂಬ ಕಡಿಮೆ ಅವಳ ಮೈಂಡು. ಬಟ್ ಮೈನಾ ಹಾಗಲ್ಲ, ಅವಳೆಲ್ಲ ನಂತರ ತುಂಬ ಇವಳು ಇಂಟ್ರೋವರ್ಟು, ಅವಳು ಎಕ್ಸ್ಟ್ರೋವರ್ಟು. ನಾನು ಕೂಡ ಜಾಸ್ತಿ ಲೈಕ್ ಸೆಲೆಬ್ರೇಷನ್ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ನನಗೆ ಹೆಂಗೆ ಅವಳಿಗೂ ಮೈನನ್ಗೂ ಹಂಗೆ. ಬಟ್ ಶ್ರಾವಣಿ ಹಾಗಲ್ಲ, ತುಂಬ introvert ಶ್ರಾವಣಿ. So finally cake cut ಮಾಡಿಸ್ತಾ ಇದ್ದೀವಿ.
ನೀನೇ ಕೊಡು, ನೀನೇ ತಾನೇ ಆರ್ಡರ್ ಮಾಡಿದ್ದು.
ಆಯ್ ಕೊಡಪ್ಪ, ನೀನು ತಾನೇ ಕೊಡ್ಸಿರೋದು. ಓಪನ್ ಮಾಡು.
ಹಿಂಗೆ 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 ಕೆಳಗಡೆ ಇಡೋದು, ಅದು ಹಂಗಲ್ಲ. ಹ್ಞೂ ಹಾಂ, ಈ ಕಡೆಯಿಂದ ಓಪನ್ ಮಾಡು.
ಎತ್ತಕ್ಕಾಗಲ್ಲ ನೋಡೋ, ಹಿಡ್ಕೊಳ್ಳೋದು.
ಏ ಅದೇನು ತೂಕ ಇಲ್ಲ ಬಿಡು. ಚೆನ್ನಾಗತ್ತವ.
ಹ್ಞೂ.
ಬಿಡು ಬಿಡು, ತಲೆ ಮೇಲೆಲ್ಲ ಯಾಕೆ ಕುಡಿತೀಯ? ಬಿಡು ಬಿಡು ಬಿಡು, ಕಣ್ಣಿಗೆಲ್ಲ ಬೀಳ್ತವೆ. ಏ ಅದೇನೋ ಆದರೆ ಅದಕ್ಕೆಲ್ಲ.
ಇರು. ಅಲ್ಲಿ ಫಸ್ಟ್ ಬರ್ತಡೇಲ್ಲೂ ಹಂಗೆ ಅವನಿದ್ದವಾಗ ಅಲ್ಲ.
ಹಾಂ,
ನಾನು
ಬಿಡು ಬಿಡು ರೇ, ಅವ್ನಿಗೆ ಯಾಕೆ ಹೊಡಿತೀಯ?
ಸುಮ್ಮನೆ ಅವನಿಗೆ ಖುಷಿ, ನೀನು ಸುಮ್ಮನೆ ಇರು. ಡಾಗ್ is no ಅಂದ್ರೆ ನಿಂಗೆ ಖುಷಿ ಅಂತ ನಿಂಗೆ ಗೊತ್ತಿಲ್ವಾ? ಚಾರ್ಲಿ ಪಿಕ್ಚರಲ್ಲಿ ನೋಡಿಲ್ವಾ?
ಹ್ಞೂ ಹ್ಞೂ ಹೇಳಿ.
ಹಾಂ.
ಹ್ಞೂ, ಅದೇನು ಅದು ಇನ್ನೊಂದು ಕವರ್ ಐತಲ್ಲ ಕಣ, ಅದೇನು ಬಿದ್ದೈತಲ್ಲ ಅದು ಬ್ಯಾಗ್ ಅದು.
ಅದ್ರ ಬ್ಯಾಗು.
ಅದರಲ್ಲೇನೋ ಇನ್ಸ್ಟ್ರೂಮೆಂಟ್ಸ್ದು ಐತೆಲ್ಲ ಐತೆ.
ಹ್ಞೂ,
ಹ್ಯಾಪಿನಾ?
ಇಲ್ಲ ಸೌಂಡ್ ಮಾಡೋಕೆ ಬರುತ್ತಾ ಅದು? ಹ್ಞೂ ಹ್ಞೂ.
ಏನದು? ಏನದು?
ಏನಂತಮ್ಮ, ಎಲ್ಲಿ ಹೋದು? ಅದೇ ಅದು ಕೋಣ ಯಾವುದದು? ಆಂಧ್ರ ಮಾಡಿ ಮೇಲೆ ಐತಲ್ಲ ಅದು ಕೋಣ.
ಎಲ್ಲಿ?
ಇಲ್ಲೇ ಐತಲ್ಲ ಇದು ರೋಡ್, ಅದು ಯಾವುದದು? ನಂದನ ನಂದನ ಕೋಣ.
ಹಸ್ಬೆಂಡ್ ನಂದನ ಹೋಗೋಣ ಅಂತ ಹೇಳಿದ್ರು, ಬಟ್ ನಾನು ಮಲ್ಬರಿ ಶೇಡ್ಸು ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತುಂಬ ಚೆನ್ನಾಗಿದೆ, ಹತ್ರನೂ ಇದೆ, ತುಂಬ ಚೆನ್ನಾಗಿರುತ್ತೆ.
ಇಲ್ಲ, Straight and left.
ಏನು ಗೊತ್ತಾ, ರೆಸ್ಟೋರೆಂಟ್ ಇದಾರೆ ರೆಸ್ಟೋರೆಂಟ್.
We have Asian restaurant also, sir.
What is that?
Only for Asian food.
ಹಾಂ ಹಾಂ, ಸೌತಾ?
No, sir.
ಹಾಂ, Asian.
Asian, Asian. They have work Yes, sir.
This one?
This is all South Indian, North Indian, everything.
ಹಾಂ ಹಾಂ, there will get only Asian food.
Yes.
Stay ಅಲ್ಲಿವರೆಗೂ ಸ್ಟೇ ಇಲ್ಲ, ಅವ್ನು ಬರ್ತದವರೆಗೂ.
ಏನು ಅಲ್ಲ, ಅವ್ನು ಬರ್ತದೆ ಸ್ಪೆಷಲ್ ಸ್ಟೇ ಮಾಡಿಸ್ತೀನಿ. ಅವನು ಮಹಾತ್ಮ ಗಾಂಧಿ ನೆಹರು ಇದ್ದಂಗೆ ಒಂಥರ.
हाँ, नहीं नहीं नहीं।
ಸರ್, ಆಪ್ಕೋ ಭಿ ಸರ್. ಬಲ್ಲೆ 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 ಬಟ್ಟೆ ಸರ್ಕೋ ಬಿ ಸರ್ಕರ್ನ ಅಂತ ಕೇಳ್ತಾವ್ರೆ ಅವರು. ನಾರ್ಮಲಿ ಸ್ಟಾರ್ ಹೋಟ್ಲುಗಳಲ್ಲಿ ತುಂಬ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ ಫುಡ್ಡು. ಸೊ ನಾವು ಅಂದ್ಕೊಂಡ್ವಿ, ಬಟ್ ಇಲ್ಲಿ ಮಾತ್ರ ಫುಡ್ ತುಂಬಾ ಚೆನ್ನಾಗಿತ್ತು. ಹಸ್ಬೆಂಡ್ ಒಂದು ಹರ್ಬ್ ರೈಸು ಮತ್ತು ಒಂದು ವೆಜಿಟೇಬಲ್ ಲೈಕ್ ಗ್ರೇವಿ ಥರ ಆರ್ಡರ್ ಮಾಡಿದ್ರು. ಅದು ತುಂಬಾ ಡಿಫ್ರೆಂಟಾಗಿತ್ತು ಆ್ಯಂಡ್ ತುಂಬ ಇಷ್ಟ ಆಯಿತು ಅವ್ರಿಗೆ. ನನಗೆ ಅವ್ರಿಗೆ ಇಷ್ಟ ಆಗಿದ್ದೆ ತುಂಬ ಖುಷಿ ಆಯಿತು. ನಾವೆಲ್ಲ ಎಲ್ಲ ಕಡೆನೂ ಒಪ್ಕೊಂಡು ಬಿಡ್ತೀವಿ, ಬಟ್ ಹಸ್ಬೆಂಡ್ ಆಗಲ್ಲ, ತುಂಬ ಅವ್ರಿಗೆ ಇದೇ ಥರ ಇರಬೇಕು. ಆ್ಯಂಡ್ ಅವ್ರಿಗೆ ಯಾವುದೋ ಅರ್ಜೆಂಟ್ ವರ್ಕ್ ಬಂದಿರೋದ್ರಿಂದ ಅವರು ನಮ್ಗೆ ಇಲ್ಲಿನ ವೆಹಿಕಲ್ಗೆ ಹೇಳಿಬಿಟ್ಟು ಅವ್ರು ಹೊರಟರು, ನಾನು ಬೇಗ ಹೋಗಬೇಕು ಅಂತ ಹೇಳಿ. ಸೊ ನೀವು ಇನ್ನೂ ಒಂದು ಸ್ವಲ್ಪ ಹೊತ್ತಿದ್ದು ನೀಟಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಾನು ಅವ್ರಿಗೆ ಹೇಳಿರ್ತೀನಿ. ಆ್ಯಂಡ್ ಪ್ರಾಪರ್ಟಿ ಕೂಡ ನೀಟಾಗಿ ಚೆಕ್ ಮಾಡ್ಕೊಂಡು ಬನ್ನಿ, ನೆಕ್ಸ್ಟ್ ಸ್ಟೇ ಮಾಡೋಣ ಇಲ್ಲಿ ಅಂತ ಹೇಳಿಬಿಟ್ಟು ಹಸ್ಬೆಂಡ್ ಹೋದರು. ನಾವು ಊಟ ಮಾಡಿದ್ವಿ, ಡೆಸರ್ಟೆಲ್ಲ ಆರ್ಡರ್ ಮಾಡಿದ್ವಿ. ಆರ್ಡರ್ ಮಾಡಿ ತಿಂದು ಒಂದು 2 hours 2 hours time spend ಮಾಡಿದ್ವಿ. ಅದಕ್ಕಿಂತ ಮೇಲೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನಿಸ್ಲಿಲ್ಲ, because ಮಧ್ಯಾಹ್ನ ಅಲ್ವಾ, ನಾವಿಲ್ಲಿ ಸ್ಟೇ ಆಗಿದ್ದರೆ ರೂಮ್ ತೊಗೊಂಡಿದ್ರೆ ಇರ್ಬೋದಾಗಿತ್ತು. ಇಲ್ಲೇ ರೂಮ್ ತೊಗೊಳ್ಬೇಕು ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಇನ್ನೊಂದು, ಇದು ಪೆಟ್ ಫ್ರೆಂಡ್ಲಿ ಆಗಿರೋದ್ರಿಂದ ನಮ್ಮಲ್ಲಿ ಇರೋ 4 ಜನ ಮಕ್ಕಳನ್ನು ಈಸಿಯಾಗಿ ಆರಾಮಾಗಿ ಕರ್ಕೊಂಡು ಬರ್ಬೋದು. ಆ್ಯಂಡ್ ತುಂಬ ಹತ್ತಿರ ಇದೆ. ಸ್ವಿಮ್ಮಿಂಗ್ ಪೂಲು ಇದೆಲ್ಲ ನೇಚರ್ ಪಕ್ಕದಲ್ಲೇ ಇರೋದ್ರಿಂದ ತುಂಬಾ ಚೆನ್ನಾಗಿತ್ತು. ಸೊ ಇನ್ನೊಂದು 1 ವೀಕ್ 2 ವೀಕ್ಸಲ್ಲಿ ಇಲ್ಲಿ ಸ್ಟೇ ಮಾಡೋಣ ಅಂತ ಹೇಳಿ ಹಸ್ಬೆಂಡ್ ಹೇಳಿಬಿಟ್ಟು ಹೋದರು. ಅವ್ರ ಕಾರ್ಡ್ ಕೊಟ್ಬಿಟ್ಟು ಹೋದರು, ನೀನೇ ಪೇ ಮಾಡು ಅಂತ ಹೇಳ್ಬಿಟ್ಟು. ಸೊ ಪರವಾಗಿಲ್ಲ, ಶಾಂಗ್ರಿಲಾ ಮತ್ತು ಫೋರ್ ಸೀಸನ್ ಹೋಟೆಲ್ಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ತುಂಬಾ ಕಡಿಮೆನೇ ಇದೆ ಪ್ರೈಸ್ ಕೂಡ. ಅಲ್ಲೆಲ್ಲ ಲಾಸ್ಟ್ ಟೈಮು ಏನೇ ಆಗಲಿ ಆ್ಯನಿವರ್ಸರಿಗೆಲ್ಲ ಅಲ್ಲಿ ಹೋಗ್ತಾಯಿದ್ವಿ. ನಾರ್ಮಲಾಗಿ ನಾವಿಬ್ಬರು ಊಟ ಮಾಡಿದ್ರೇ 10 to 12 ಆಗ್ತಿತ್ತು. ಬಟ್ ಇಲ್ಲಿ ಪರವಾಗಿಲ್ಲ, 10,000 ಒಳಗೇನೆ ಆಗಿದೆ ಬಿಲ್ಲು. ಆರಾಮಾಗಿ ಹೋಗಿ ಬರ್ಬೋದು. ಆ್ಯಂಡ್ ಸ್ಟೇ ಕೂಡ ತುಂಬಾ ಅಫೋರ್ಡಬಲ್ ಆಗೇ ಇದೆ. ಕಪಲ್ಸ್ಗೆ 10-12 ತೌಸಂಡು, 5 ಜನ ಸ್ಟೇ ಮಾಡಬೇಕು ಅಂತಂದರೆ 25,000 ಏನೋ ಹೇಳಿದ್ರು. ಪರವಾಗಿಲ್ಲ, ವರ್ತ್ ಇದೆ, ಆರಾಮಾಗಿ ಸ್ಟೇ ಮಾಡ್ಬೋದು. ಸೊ ಅವರು ನೀಟಾಗಿ ಪೇಷನ್ಸಿಂದ ನಮಗೆ ಪ್ರಾಪರ್ಟಿ ತೋರಿಸ್ತಿದ್ದಾರೆ. ಆ್ಯಂಡ್ ಅಲ್ಲಿನ ಸ್ಟಾಫ್ ಕೂಡ ತುಂಬಾ ಲೈಕ್ ಫ್ರೆಂಡ್ಲಿಯಾಗಿ ಆರಾಮಾಗಿ ನಮಗೆಲ್ಲ ತೋರಿಸಿದ್ರು. ಆ್ಯಂಡ್ ರಿಟರ್ನ್ ನಾವು ಹೋಗೋವರೆಗೂ ನಮ್ಮ ಜೊತೆಯಲ್ಲೇ ಇದ್ದರು. ಇಲ್ಲಿ ಸ್ಟಾಫ್ ಕೂಡ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿದ್ದಾರೆ. ಆ್ಯಂಡ್ ನನಗೆ ಏನು ಇಲ್ಲಿ ಜಾಸ್ತಿ ಇಷ್ಟ ಆಯಿತು ಅಂದರೆ ಫ್ಲವರ್ಸು. ನಿಮಗೆ ಹಳೆ ವಿಡಿಯೋಲ್ಲಿ ನೋಡಿರೋದು ಗೊತ್ತಿದ್ದರೆ ನಿಮಗೆ, ನನಗೆ ಫ್ಲವರ್ಸ್ ಅಂದರೆ ತುಂಬ ಇಷ್ಟ, ನೇಚರ್ ಆ್ಯಂಡ್ ಫ್ಲವರ್ಸು. ನನಗೆ ಈ ಒಂದು ಲೋಟಸ್ ಫ್ಲವರ್ಸ್ ಅಂತೂ ತುಂಬಾ ಇಷ್ಟ ಆಯಿತು. ನನಗಂತೂ ನಾನು ಅಲ್ಲೇ ಇದ್ಬಿಡಬೇಕು ಅನ್ನಿಸ್ತು. ಅಲ್ಲಿನ ಹೂಗಳು ಮೇಂಟೆನೆನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಹಸ್ಬೆಂಡು ಹೇಳಿದರು, ಕಾಲ್ ಮಾಡಿ ಹೇಳಿದ್ರು, ಇನ್ನು ಹೊರಡಿ ನೀವು ಅಂತ ಹೇಳ್ಬಿಟ್ಟು. ಸೊ ಆ ಒಂದು ರೆಸಾರ್ಟ್ ವೆಹಿಕಲಲ್ಲೇ ನಾವು ವಾಪಸ್ಸಾದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು like, share, comment and subscribe ಮಾಡೋದನ್ನು ಮರ್ತು ಹೋಗಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.